ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ನಮ್ಮ ಹಿರಿಯರು ನಮಗೆ ಹೇಳಿದ್ರು. ಕರ್ನಾಟಕದಿಂದ, ಕನ್ನಡ ನಾಡಿನಿಂದ ಸಾವಿರಾರು ಮೈಲಿ ದೂರವಿದ್ರೂ ಕೂಡ, ಕರ್ನಾಟಕದಿಂದ ಹೊರಗಿದ್ದರೂ ಕನ್ನಡ ನಿಮ್ಮಿಂದ ಹೊರ ಹೋಗದಲೇ ಇದ್ದಿದ್ದು ನನಗಿವತ್ತು ನಿಮ್ಮೆಲ್ಲರನ್ನು ನೋಡಿ ಹೃದಯ ತುಂಬಿ ಬಂದಿದೆ. ಬಂಧುಗಳೇ, ಪ್ರಪಂಚದ ಹಲವಾರು ಭಾಷೆಗಳ ಪೈಕಿ ಸುಮಾರು 2000 ವರ್ಷಗಳಿಗೂ ಅಧಿಕ ಇತಿಹಾಸ ಇರುವಂಥ ಕೆಲವೇ ಕೆಲವು ಭಾಷೆಗಳಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿರುವಂತಹ ಭಾಷೆ ನಮ್ಮ ಹೆಮ್ಮೆಯ ಕನ್ನಡ ಭಾಷೆ. ಅಂಥ ಒಂದು ಭಾಷೆಯನ್ನ ಮಾತನಾಡುವ, ಕನ್ನಡ ಸಂಸ್ಕೃತಿಯ ಪರಂಪರೆಯ ಪ್ರತೀಕವಾಗಿ ನಿಂತಿರುವ, ಪ್ರಪಂಚದ ಬೇರೆ ಬೇರೆ ಕಡೆಗಳಲ್ಲಿ ಕನ್ನಡ ನಾಡಿಗೆ, ಭಾರತಕ್ಕೆ, ನಮ್ಮ ಸಂಸ್ಕೃತಿಗೆ, ನಮ್ಮ ಪರಂಪರೆಗೆ ಹಿರಿಮೆಯನ್ನ ಮತ್ತು ಪಾಸಿಟಿವಿಟಿಯನ್ನ ಎಲ್ಲ ಕಡೆ ತರ್ತಾ ಇರುವಂತಹ, ಸಂಪಾದಿಸ್ತಾ ಇರುವಂತಹ ಕುವೆಂಪು ಅವರು ಯಾವ ವಿಶ್ವ ಮಾನವರಾಗಬೇಕು ಅಂತ ಹೇಳಿ ಕನ್ನಡಿಗರಿಗೆ ನಮಗೆ ಹೇಳಿದ್ರು, ಅಂಥ ವಿಶ್ವ ಮಾನವರಾಗ್ತಾ ಇರುವಂತಹ ನಿಮ್ಮೆಲ್ರಿಗೂ ಕೂಡ ಕರ್ನಾಟಕದಿಂದ ಬರ್ತಾ ಇರುವಂತಹ, ನಾನು ಮಾಡ್ತಾ ಇರುವಂತಹ ದೊಡ್ಡ ದೊಡ್ಡ ನಮಸ್ಕಾರ ಮತ್ತು ಅಭಿನಂದನೆಗಳು. ಕನ್ನಡಿಗರಾಗಿರೋದಕ್ಕೆ ನಮಗೆ ಹೆಮ್ಮೆ ಪಡ್ಲಿಕ್ಕೆ ನೂರಾರು ಸಂಗತಿಗಳಿವೆ. ಅಭಿಮಾನ ಎಲ್ಲಿಂದ ಬರುತ್ತೆ ಅಂತಂದ್ರೆ, ಅಭಿಮಾನ ನಮ್ಮ ಪರಂಪರೆಯ ಗರಿಮೆ, ಪರಂಪರೆಯ ಹಿರಿಮೆ, ನಮ್ಮ ಪೂರ್ವಜರು ಮಾಡಿರುವಂತಹ ಸಾಧನೆ. ಈ ಎಲ್ಲ ಸಂಗತಿಗಳನ್ನ ಅರ್ಥಕೊಂಡಾಗ ನಾವು ಯಾವ ಒಂದು ಪರಂಪರೆಯ ಟಾರ್ಚ್ ಬೇರರ್ಸ್, ನಾವು ಎಂಥ ಒಂದು ಸಂಸ್ಕೃತಿಯ ಮುಂದೆ ತೆಗೆದುಕೊಂಡು ಹೋಗಬೇಕಾಗಿರುವಂತಹ ವಾರಸುದಾರರು ನಾವು ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಕನ್ನಡದ ನೃಪತುಂಗ ಕವಿರಾಜ ಮಾರ್ಗದಲ್ಲಿ ಕನ್ನಡಿಗರ ಕ್ವಾಲಿಟೀಸ್ ಏನು, ಕನ್ನಡಿಗರ ಬೇರೆ ಬೇರೆ ಅವರು ಯಾವ ರೀತಿ ಇರ್ತಾರೆ, ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕನ್ನಡಿಗರು ಏನು ಅಂತ ಅದ್ಭುತವಾಗಿ ಬರೀತಾನೆ. ಕವಿರಾಜ ಮಾರ್ಗದಲ್ಲಿ ನೃಪತುಂಗ ಹೇಳ್ತಾನೆ, ಕನ್ನಡಿಗರು ಹೇಗಿರುವಂಥವ್ರು? ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರುಗಳ್, ಅಭಿಜನರ್ಕಳ್, ಗುಣಿಗಳ್, ಅಭಿಮಾನಗಳ್, ಅತ್ಯುಗ್ರರ್, ಗಭೀರ ಚಿತ್ತರ್, ವಿವೇಕಿಗಳ್ ನಮ್ಮ ನಾಡವರ್ಗರ್. ಅಂದ್ರೆ ಹಳೆ ಕನ್ನಡ ಅದರಿಂದ ಬಹಳ ಸರಿ ನಮಗೆ ಗೊತ್ತಾಗೋದಿಲ್ಲ. ನಾನು ನಮ್ಮ ಅಪ್ಪನ ಹತ್ರ ಏನ್ ಮೀನಿಂಗು ಅಂತ ಕೇಳ್ಕೊಂಡು ಬಂದೆ.
ಸುಭಟರ್ಗಳು, ಮಾರ್ಷಲ್ ರೇಸ್, ಅತ್ಯಂತ ಎಂಥ ಕಷ್ಟ ಬಂತು, ಎಂಥ ಕಾರ್ಪಣ್ಯ ಬಂತು ಅಂದ್ರೂ ಕೂಡ ಗಟ್ಟಿ ಎದೆಯಿಂದ ಎದುರಿಸುವಂತಹ ಒಂದು ತಾಕತ್ತಿರುವಂಥವ್ರು ಕನ್ನಡಿಗರು. ಅದ್ಭುತವಾದಂತಹ ಸೋಲ್ಜರ್ಸ್ಗಳು, ಯೋಧರುಗಳನ್ನ ತಯಾರು ಮಾಡಿದಂಥ ನಾಡು ಕನ್ನಡ ನಾಡು. ಕವಿಗಳು ಒಂದ್ ಕಡೆ ಶಸ್ತ್ರಾಸ್ತ್ರಗಳೊಂದಿಗೆ ಯುದ್ಧ ಮಾಡ್ತಾರೆ, ಸುಭಟರ್ಗಳಂತ ಹೇಳ್ತಾರೆ. ಶಸ್ತ್ರಾಸ್ತ್ರದೊಂದಿಗೆ ಯುದ್ಧ ಮಾಡುವಂತ ಶಕ್ತಿ ಇರುವ ಕನ್ನಡಿಗ, ಮತ್ತೊಂದು ಕಡೆ ಕವಿಗಳು, ಕವಿಯ ಹೃದಯ ಇರುವಂಥವನು. ಕವಿಯ ಹೃದಯದ ಜೊತೆಗೆ ಈ ಎರಡೂ ಸೇರಿರುವಂತಹ ರಾಜರು ಕರ್ನಾಟಕದವರು. ಅದಕ್ಕೆ ಅವನು ಹೇಳ್ತಾನೆ, ಕರ್ನಾಟಕದ ರಾಜರುಗಳು ಸುಪ್ರಭುಗಳು. ಬರೀ ರಾಜರುಗಳಲ್ಲ, ಬರೀ ಪ್ರಭುಗಳಲ್ಲ ಅವರು, ಅವರು ಸುಪ್ರಭುಗಳು. ಎಂಥ ರಾಷ್ಟ್ರದ ಪೊಲಿಟಿಕಲ್ ಡೈನಾಸ್ಟಿಗಳನ್ನು ನಾವು ನೋಡಿದ್ರೆ ಎಂತೆಂಥ ರಾಜರುಗಳು ಬಂದರು ಕರ್ನಾಟಕದಿಂದ. ಶಾತವಾಹನರು, ರಾಷ್ಟ್ರಕೂಟರು, ಕದಂಬರು, ಚಾಲುಕ್ಯರು, ಹೊಯ್ಸಳರು. ಇಡೀ ಉತ್ತರ ಭಾರತ, ದಕ್ಷಿಣ ಭಾರತ ಇಸ್ಲಾಮಿ ಆನ್ಸ್ಲಾಟ್ನಲ್ಲಿ ತತ್ತರಿಸದಿದ್ದಾಗ ಭಾರತದಲ್ಲಿ ಮತ್ತೊಮ್ಮೆ ಹಿಂದೂ ಪುನರುತ್ಥಾನ ಆಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಕರ್ನಾಟಕದ ನೆಲೆಯಿಂದ ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತಹ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯ ಕೂಡ ನಮ್ಮ ಕನ್ನಡ ನಾಡಿನಲ್ಲಿ ಬಂದದ್ದು. ಮೈಸೂರಿನ ರಾಜವಂಶಸ್ಥರು, ದಕ್ಷಿಣ ಕರ್ನಾಟಕದ ಭಾಗದಿಂದ ಹೊರಟಂತಹ ಗಂಗರು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕದ ಗಡಿಯನ್ನು ದಾಟಿ ಒಡಿಶಾದಲ್ಲಿ ಹೋಗಿ ಒಡಿಸ್ಸಾದಲ್ಲೂ ಕೂಡ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಕರ್ನಾಟಕರ ಹಿರಿಮೆ. ಕಾವೇರಿಯಿಂದ ಗೋದಾವರಿಯವರೆಗೆ ಇಡೀ ದೇಶದಲ್ಲಿ ಕನ್ನಡದ ರಾಜ್ಯ, ಕರ್ನಾಟಕದಿಂದ ಹೊರಟಂತಹ ಕನ್ನಡಿಗ ರಾಜರು ಇಡೀ ದೇಶದಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ರು. ಉತ್ತರ ಭಾರತದಿಂದ ಬಂದಂತಹ ಹರ್ಷವರ್ಧನನ ವಿರುದ್ಧ ನಮ್ಮ ಪುಲಕೇಶಿ, ಚಾಲುಕ್ಯರ ಪುಲಕೇಶಿ ಹೋರಾಡಿ ಇಡೀ ದೇಶದಲ್ಲಿ ಕರ್ನಾಟಕದ ಒಂದು ಮೇರು ಪತಾಕೆಯನ್ನು ಹಾರಿಸಿದ್ದು ನಮ್ಮ ಕರ್ನಾಟಕದವರು. ರಂಶ್ರೀ ಮುಗಳಿಯವರು ಹೆರಿಟೇಜ್ ಆಫ್ ಕರ್ನಾಟಕ ಅನ್ನುವಂಥ ಪುಸ್ತಕದಲ್ಲಿ ಭಾರತಕ್ಕೆ ಕನ್ನಡಿಗರ ಅತ್ಯಂತ ಶ್ರೇಷ್ಠ ಕಾಂಟ್ರಿಬ್ಯೂಷನ್ ಯಾವುದು ಅಂತಂದಾಗ ಅವರು ಬರೀತಾರೆ, ಇಡೀ ದೇಶದಲ್ಲಿ ಹಿಂದೂ ಪುನರುತ್ಥಾನದ ಕಾರ್ಯ ಎಲ್ಲಾದ್ರೂ ಆಗಿದ್ರೆ ಅದು ಕರ್ನಾಟಕದಿಂದ ಆಯಿತು. ಕೇವಲ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಅಷ್ಟೇ ಅಲ್ಲ, ನಂತರ ಶಿವಾಜಿ ಮಹಾರಾಜರಿಗೆ ತಾಯಿ ಜೀಜಾಬಾಯಿ ವಿಜಯನಗರ ಸಾಮ್ರಾಜ್ಯದ ಕತೆ ಹೇಳಿ ಅಂತೆಯೇ ಮತ್ತೆ ಹಿಂದವಿ ಸ್ವರಾಜ್ಯವನ್ನು ನಾನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ವಿಜಯನಗರ ಸಾಮ್ರಾಜ್ಯ ಪತನ ಆದ ನಂತರವೂ ಮತ್ತೆ ಹಿಂದವಿ ಸ್ವರಾಜ್ಯದ ಸ್ಥಾಪನೆಗೆ ಶಿವಾಜಿ ಮಹಾರಾಜು ಪ್ರೇರಣೆ ಪಡ್ಕೊಂಡಿದ್ದು ಕರ್ನಾಟಕದ ನೆಲದಿಂದ.
ಅಂಥ ಸುಪ್ರಭುಗಳನ್ನು ನಾವು ನೋಡಿದ್ವಿ. ಇನ್ನೊಂದು ಬಹಳ ಚೆನ್ನಾಗಿ ಹೇಳ್ತಾರೆ, ಕನ್ನಡಿಗರು ಚೆಲ್ಲುವರುಗಳು, ವೆರಿ ಹ್ಯಾಂಡ್ಸಮ್, ಬಹಳ ಚೆನ್ನಾಗಿದ್ದಾರೆ ಕನ್ನಡಿಗರು ಅಂತ. ಇದು ಕನ್ನಡಿಗರ ಒಂದು ಕ್ವಾಲಿಟಿ. ಗುಣಿಗಳು, ಅಭಿಮಾನಿಗಳು. ಎಂಥ ಅಭಿಮಾನಿಗಳು! ಪಲ್ಲವರು ಕರ್ನಾಟಕದ ವಿರುದ್ಧ ಮಾತನಾಡಿದಾಗ, ಅಭಿಮಾನಕ್ಕೆ ಹೊಡೆತ ಬಂದಾಗ, ನಮ್ಮ ಕದಂಬರ ಮಯೂರವರ್ಮ ಇಡೀ ಕದಂಬ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿ ಅಭಿಮಾನವನ್ನ, ಕನ್ನಡದ ಅಭಿಮಾನವನ್ನ ಮತ್ತೆ ಸ್ಥಾಪನೆ ಮಾಡಿದ್ದು ನಮ್ಮ ಅಭಿಮಾನದ ಸಂಕೇತ ಅದು. ಅತ್ಯುಗ್ರರ್ ಬಹಳ ಚೆನ್ನಾಗಿ ಹೇಳ್ತಾರೆ. ಕಪ್ಪೆ ಅರೆಭಟ್ಟ ಮತ್ತೊಂದು ಶಾಸನದಲ್ಲಿ ಹೇಳ್ತಾನೆ, ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಇದು ಕನ್ನಡಿಗರು. ಸಾಧುವಿಗೆ ಸಾಧು, ಯಾರು ಚೆನ್ನಾಗಿರ್ತಾರೋ ಅವ್ರಿಗೆ ಚೆನ್ನಾಗಿರ್ತಾರೆ. ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಯಾರಾದ್ರೂ ತೊಂದರೆ ಬಂದಾಗ ಅತ್ಯುಗ್ರರಂತೆ ಹೋರಾಟ ಮಾಡುವಂತ ತಾಕತ್ತು, ಕ್ಷಾತ್ರ ಶಕ್ತಿಯು ಕನ್ನಡಿಗರಲ್ಲಿದೆ. ಲಾಸ್ಟ್ ಅಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ವಿವೇಕಿಗಳು, ಯಾವುದು ಸರಿ ಯಾವುದು ತಪ್ಪು, ಯಾವ ಕೆಲಸವನ್ನ ಮಾಡಿದ್ರೆ ಇಡೀ ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ತಿಳ್ಕೊಳ್ಳುವಂಥ ವಿಸ್ಡಮ್ ಇರುವಂತಹ ವಿವೇಕಿಗಳು ಕನ್ನಡಿಗರು. ಈ ಎಲ್ಲ ಕ್ವಾಲಿಟಿಗಳು, ಈ ಎಲ್ಲ ನಮ್ಮ ಮೌಲ್ಯಗಳು ಕೇವಲ ಕವಿರಾಜ ಮಾರ್ಗದಲ್ಲಿ ಅವನು ಏನು ಕಂಡಿದ್ದ ಕವಿ, ಅದು ಇವತ್ತಿಗೂ ಜೀವಂತವಾಗಿದೆ. ನೂರಾರು ನೂರಾರು ಆಯಾಮಗಳಲ್ಲಿ ಇದು ಜೀವಂತವಾಗಿದೆ. ಸಮಯ ಬಹಳ ಕಡಿಮೆ ಇರೋದ್ರಿಂದ ಕೇವಲ 2-3 ನಿಮಿಷಗಳಲ್ಲಿ ಮಾತ್ರ ಅದನ್ನು ಸಂಕ್ಷಿಪ್ತವಾಗಿ ನಿಮ್ಮ ಎದುರುಗಡೆ ಹೇಳಲಿಕ್ಕೆ ಸಮಯ ಇಚ್ಛೆ ಪಡ್ತೇನೆ. ಬಂಧುಗಳೇ, ಭಾರತದ ಭೂಪಟವನ್ನು ಒಂದು ಬಾರಿ ನಾವು ಗಮನಿಸಿದ್ರೆ ಹೆಜ್ಜೆ ಹೆಜ್ಜೆಗೂ ಕನ್ನಡಿಗರು ಮಾಡಿರುವಂತಹ ಕಾಂಟ್ರಿಬ್ಯೂಷನ್ ಇದೆ. ಇವತ್ತು ಭಾರತದಲ್ಲಿ ದೊಡ್ಡ ಮಟ್ಟದ ಬ್ಯಾಂಕಿಂಗ್ ರೆವಲ್ಯೂಷನ್ ನಡೆದಿದ್ರೆ, ಕರ್ನಾಟಕದ ಕರಾವಳಿ ಭಾಗದಿಂದ ಹೊರಟಂತಹ ಹಲವಾರು ಜನ ಕನ್ನಡಿಗರು ಇವತ್ತು ನಮ್ಮ Canara bank, Syndicate bank, Vijaya bank, corporation bank, ಈ ಇಡೀ ದೇಶದಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ರೆವಲ್ಯೂಷನೈಸ್ ಮಾಡಿದ್ದು ಕರ್ನಾಟಕದ ನೆಲದಿಂದ ಪ್ರಾರಂಭ ಆಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ರಚನೆ ಮಾಡುವಂತಹ ಒಂದು ಬೃಹತ್ ಕಾರ್ಯದಲ್ಲಿ ಅವರಿಗೆ ಬಲಗೈಯಾಗಿ ನಿಂತಿದ್ದು ಕರ್ನಾಟಕದಿಂದ ಹೋಗಿದ್ದಂತಹ BN ರಾಯರು. ಕರ್ನಾಟಕದ ಕನ್ನಡ ನಾಡಿನ ಮತ್ತೊಂದು ವಿಶೇಷತೆ ಅಂತಂದ್ರೆ, ಕನ್ನಡ ನಾಡಿಗೆ ಬಂದಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಇನ್ಯಾವ ಭಾಷೆಗೂ ಭಾರತದಲ್ಲಿ ಬಂದಿಲ್ಲ.
ಅದರಲ್ಲೂ ಬಹಳ ಸಂತೋಷದ ಸಂಗತಿ ಅಂತಂದ್ರೆ ಕನ್ನಡ ನಾಡಿನ ಕನ್ನಡ ಮಣ್ಣಿನ ಮಹಿಮೆ ನೋಡಿ. ಕನ್ನಡ ನಾಡಿಗೆ ಬಂದಾಗ ಅವರ ಮಾತೃಭಾಷೆ ಯಾವ್ದಾದ್ರೂ ಇರಲಿ, ಅವರನ್ನ ಕನ್ನಡ ತನ್ನನ್ನು ಮಾಡ್ಕೊಳ್ಳುತ್ತೆ, ಅವರೂ ಕೂಡ ಕನ್ನಡ ಅವರಲ್ಲಿ ಸೇರ್ಕೊಂಡು ಬಿಡುತ್ತೆ. ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದಂತಹ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು, ಅವರ ಮಾತೃಭಾಷೆ ತಮಿಳು, ಆದ್ರೆ ನಾವು ಅವರನ್ನ ಕನ್ನಡದ ಆಸ್ತಿ, ಮಾಸ್ತಿ ಕನ್ನಡದ ಆಸ್ತಿ ಅಂತ ಕರೆದು ಅವರು ನಮಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ರು. ದರಾ ಬೇಂದ್ರೆ ಅವರು, ಅವರ ಮಾತೃಭಾಷೆ ಮರಾಠಿ, ಪ್ರಶಸ್ತಿಯನ್ನು, ಜ್ಞಾನಪೀಠ ಪ್ರಶಸ್ತಿಯನ್ನು ಕನ್ನಡಕ್ಕೆ ತೆಗೆದುಕೊಂಡು ಬಂದರು. ಕನ್ನಡ ಯಾರನ್ನಾದ್ರೂ ತನ್ನನ್ನು ಮಾಡ್ಕೊಳ್ಳುತ್ತೆ. ನನಗೆ ಬಾಯಲ್ಲಿ ಕನ್ನಡ ಮಾತನಾಡ್ಲಿಕ್ಕೆ ಬಿಡ್ಲಿಲ್ಲ ಅಂದ್ರೆ ಮೂಗ್ನಲ್ಲಿ ಕನ್ನಡ ಮಾತನಾಡ್ತೀನಿ ಎಂದಂತಹ GP Rajaratnam ಅವರು ತಮಿಳು. ಕನ್ನಡದಲ್ಲಿ ಉಪನಿಷತ್ತುಗಳನ್ನ ಸಾರಿ ಸಾರಿ ನಮಗೆ ಅದರ ಒಂದು ಕ್ರಿಸ್ಟಲೈಸ್ಡ್ ವರ್ಷನ್ ಅನ್ನ ನಮಗೆ ಮಂಕುತಿಮ್ಮನ ಕಗ್ಗದ ಮೂಲಕ ಕೊಟ್ಟಂತಹ DV ಗುಂಡಪ್ಪನವರು ಮನೆಯಲ್ಲಿ ಮಾತನಾಡ್ತಿದ್ದಿದ್ದು ತಮಿಳು, ತೆಲುಗು. ನಿನ್ನೆ ಇಲ್ಲಿ ನಾನು ಒಬ್ಬರ ಹತ್ರ ಮಾತನಾಡ್ತಾ ಇದ್ದೆ, ನೀವಿನ್ನೊಂದ್ 2 ದಿವಸ ಇದ್ದಿದ್ರೆ ಗಣಪತಿ ಹಬ್ಬನೂ ಆಚರಿಸ್ಕೊಂಡು ಹೋಗ್ಬೋದಿತ್ತು ಅಂದ್ರು. ಎಲ್ಲಿ ವಿಸರ್ಜನೆ ಮಾಡ್ತೀರಿ ಗಣಪತಿನ, ಎಲ್ಲಿ ಬಿಡ್ತೀರಿ ಹಿಂದೆ? ನಾವು ಹೋದ್ ಸತಿ ಹಡ್ಸನ್ ರಿವರ್ ಅಲ್ಲೇ ಬಿಟ್ಟಿದ್ದು ನೋಡಿ ಫೋಟೋ ಅಂತ ಕೊಟ್ರು. ಅಮೆರಿಕದ ಮಿಸಿಸಿಪಿ, ಅಮೆರಿಕದ ಹಡ್ಸನ್ ರಿವರ್ರಿಗೂ ಭಾರತದ ಗಂಗಾ ನದಿ, ಕಾವೇರಿ ನದಿಯ ಪಾವಿತ್ರತೆಯನ್ನು ತೆಗೆದುಕೊಂಡು ಬರುವಂಥದ್ದು ಕನ್ನಡಿಗರ ವಿಶಿಷ್ಟತೆ. ಇವತ್ತು ಇಡೀ ದೇಶದಲ್ಲಿ the modern ಇರಾ ಏನ್ ಪ್ರಾರಂಭ ಆಗಿದೆ, the post liberalisation ಇರಾದಲ್ಲಿ ಭಾರತಕ್ಕೆ ಬಹಳ ದೊಡ್ಡ ಇಂಪೆಟಸ್ ಬಂದಿದ್ದು, ಇಕನಾಮಿಕ್ ಸ್ಟ್ರೆಂತ್ ಬಂದಿದ್ದು ನಮ್ಮ ಸರ್ವಿಸಸ್ನಲ್ಲಿ, ನಮ್ಮ IT ಸೆಕ್ಟರ್ನಲ್ಲಿ ಮತ್ತು ಅದರಲ್ಲಿ ಶಕ್ತಿ ಬಂದಂತಹ ವ್ಯಕ್ತಿಗಳಿಂದ. ಭಾರತದ IT capital ಇರುವಂಥದ್ದು ನಮ್ಮ ಕನ್ನಡ ನಾಡಿನ ಬೆಂಗಳೂರಿನಲ್ಲಿ. ಇನ್ಫೋಸಿಸ್ ನಾರಾಯಣ್ ಮೂರ್ತಿ ಅವರಿಂದ ಹಿಡಿದು ನಂದನ್ ನಿಲೇಕಣಿ, ಕ್ರಿಸ್ ಗೋಪಾಲಕೃಷ್ಣನ್ ಅವರಿಗೆ, ಅಲ್ಲಿಂದ ಬಂದು ಅಮೆರಿಕದಲ್ಲಿ ನೆಲೆಸಿ ನೂರಾರು ನೂರಾರು ನವೋದ್ಯಮಗಳನ್ನು ಸೃಷ್ಟಿ ಮಾಡಿರುವಂತಹ ಕನ್ನಡದ ಆಂಟ್ರಪ್ರಿನೋರಲ್ ಶಕ್ತಿ ಇಡೀ ಪ್ರಪಂಚದಾದ್ಯಂತ ಇವತ್ತು ಹೆಸರುವಾಸಿಯಾಗಿದೆ. ಅಮೆರಿಕದ ಅಧ್ಯಕ್ಷರು ಕೂಡ ಅಮೆರಿಕದ ವಿದ್ಯಾರ್ಥಿಗಳಿಗೆ ನೀವು ಸರಿ ಓದಲಿಲ್ಲ ಅಂತಂದ್ರೆ "A Bangalorean will take your job" ಅಂತ ಹೇಳುವಂತಹ ಮಟ್ಟಕ್ಕೆ ಕಾಂಪಿಟಿಷನ್ ಅನ್ನು ಸ್ಥಾಪನೆ ಮಾಡಿರುವಂತದ್ದು ಬೆಂಗಳೂರಿನ ಮತ್ತು ಕರ್ನಾಟಿಗರ ಶಕ್ತಿ. ನಮ್ಮ ರಾಜಕೀಯ ಭಿನ್ನಾಭಿಪ್ರಾಯಗಳು ಏನೇ ಇರಬಹುದು, ಆದ್ರೆ ಎಷ್ಟೋ ರಾಜ್ಯಗಳಿಂದ ಇವತ್ತಿಗೂ ಕೂಡ ಭಾರತದಲ್ಲಿ ಪ್ರಧಾನಿಯನ್ನ ಕೊಟ್ಟಿರುವಂತ ಹೆಗ್ಗಳಿಕೆ ಇಲ್ಲ. ನಮ್ಮ ದೇವೇಗೌಡರು ದೇಶದ ಪ್ರಧಾನಿಯಾದ್ರು, ಕರ್ನಾಟಕದ ನೆಲದಿಂದ ಹೋದ್ರು. ನಮಗೆ ಬಹಳ ಹೆಮ್ಮೆ ಇದೆ ಅದಕ್ಕೆ.
ನಮ್ಮ ಕೊಡವರು, the first general of the Indian Army, ನಮ್ಮ ಕರ್ನಾಟಕದ ನಾಡಿಂದ ಕೊಡವರು ಹೋಗಿದ್ರು. ಹೀಗೆ ನಾವು ಪಟ್ಟಿಯನ್ನ ಮಾಡ್ತಾ ಹೋದ್ರೆ ನೂರಾರು ನೂರಾರು ಸಾಧನೆಗಳು ಕನ್ನಡ ನಾಡು ಪ್ರಪಂಚಕ್ಕೆ, ನಮ್ಮ ದೇಶಕ್ಕೆ ಕೊಟ್ಟಿರುವಂಥದ್ದು ನಮಗೆ ಬರುತ್ತೆ. ವಚನ ಸಾಹಿತ್ಯದ ಮೂಲಕ, ಭಕ್ತಿ ಸಾಹಿತ್ಯದ ಮೂಲಕ ಇಡೀ ದೇಶದಲ್ಲಿ ಸಂತ ಕಬೀರರಿರ್ಬೋದು, ರವಿದಾಸರಿರ್ಬೋದು, ಪಂಡರಾಪುರದ ವಿಠಲ ಇರಬಹುದು, ಇವರೆಲ್ಲರಿಗೂ ಕೂಡ ಪ್ರೇರಣೆಯನ್ನ ಕೊಟ್ಟಿದ್ದು ಕರ್ನಾಟಕ ನಾಡಿನಿಂದ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಇಡೀ ದೇಶಕ್ಕೆ ಒಂದು ವೇದಾಂತಿಕ್ ರೆವಲ್ಯೂಷನ್ ಅನ್ನು ಕೊಟ್ಟಿದ್ದ ಶಂಕರರು, ಮಧ್ವರು, ರಾಮಾನುಜರು, ಪುರಂದರದಾಸರು, ಕನಕದಾಸರು, ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ ಅವರ ಒಂದು ದಾಸೋಹದ ಒಂದು ಪರಂಪರೆ ಮೊನ್ನೆ ಮೊನ್ನೆ ತೀರ್ಕೊಂಡಂತ ನಡೆದಾಡುವ ದೇವರು ಸಿದ್ಧಗಂಗಾ ಸ್ವಾಮೀಜಿಯವರೆಗೂ, ಬಾಲಗಂಗಾಧರನಾಥ ಸ್ವಾಮೀಜಿಯವರೆಗೂ ವಿದ್ಯಾದಾಸೋಹದ ಕೆಲಸ ನಿರಂತರವಾಗಿ ಕನ್ನಡ ನಾಡಿನಲ್ಲಿ ನಡ್ಕೊಂಡು ಬಂದಿದೆ. ನಮ್ಮೆಲ್ಲರ ಮೇಲೆ ಇದನ್ನ ಮುಂದುವರಿಸ್ಕೊಂಡು ಹೋಗಬೇಕಾಗಿರುವಂತಹ ಜವಾಬ್ದಾರಿ ಇದೆ. ಬಂಧುಗಳೇ, ಇಂಥ ಪರಂಪರೆ, ಇಂಥ ಒಂದು ಅಭಿಮಾನದ ಭಾಷೆ, ಸಂಸ್ಕೃತಿ, ಇದನ್ನ ಉಳಿಸಿ ಬೆಳೆಸಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ದೂರದ ಅಮೆರಿಕಕ್ಕೆ ಬಂದರೂ ಕೂಡ, ಕುವೈತ್ನಲ್ಲಿ ಹೋದ್ರು ಕೂಡ, ಸೌದಿ ಅರೇಬಿಯಾ ಯಾವ್ಯಾವ ದೇಶದಲ್ಲಿದ್ರು ಕೂಡ ನಮ್ಮ ಮನೆಯಲ್ಲಿ ಕನ್ನಡದ ಭಾಷೆಯನ್ನು ಮಾತನಾಡ್ತಾ ಕನ್ನಡವನ್ನು ಸಂರಕ್ಷಿಸ್ಕೊಂಡು ಬಂದಿರುವಂತಹ ನೀವೆಲ್ಲರೂ ಬಹಳ ದೊಡ್ಡ ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಾನು ಎರಡು ಮೂರು ವಿಚಾರಗಳನ್ನ ಮಾತ್ರ ಕನ್ನಡದ ಉಳಿವು ಮತ್ತು ಕನ್ನಡದ ಸಂರಕ್ಷಣೆಗೋಸ್ಕರ ನಾವೆಲ್ಲರೂ ಒಟ್ಟಿಗೆ ಏನ್ ಮಾಡಬಹುದು ಅಂತ ಹೇಳಿ ಕೇವಲ 2 ನಿಮಿಷಗಳಲ್ಲಿ ನಿಮ್ಮ ಎದುರುಗಡೆ ಹೇಳೋ ಪ್ರಯತ್ನ ಮಾಡ್ತೇನೆ. ಈ ಎಲ್ಲ ಸಂಕಲ್ಪಗಳನ್ನು ನಾವು ಒಟ್ಟಿಗೆ ಕನ್ನಡಿಗರಾಗಿ ಜೊತೆಗೆ ತೆಗೆದುಕೊಂಡ್ರೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಇದೆಲ್ಲದನ್ನು ಉಳಿಸೋದಕ್ಕೆ ನಾವು ಬಹಳ ದೊಡ್ಡ ಕೊಡುಗೆ ಕೊಟ್ಟಾಗತ್ತೆ. ಮೊದಲನೇ ಸಂಕಲ್ಪ, ಬೆಂಗಳೂರಿನಲ್ಲಿರ್ಲಿ ಅಮೆರಿಕದಲ್ಲಿರ್ಲಿ, ನಾವು ಕನ್ನಡಿಗರನ್ನ ಮದುವೆ ಆಗಿರ್ಲಿ, ತಮಿಳರನ್ನ ಮದುವೆ ಆಗಿರ್ಲಿ, ಇನ್ಯಾವ ಭಾಷೆಯವರನ್ನ ಮದುವೆ ಆಗಿರ್ಲಿ, ನಮ್ಮ ಮನೆಯಲ್ಲಿ ನಾವು ಕನ್ನಡವನ್ನ ಮಾತನಾಡೇ ಮಾತನಾಡ್ತೇವೆ ಅನ್ನುವಂಥ ಮೊದಲ ಮೋಸ್ಟ್ ಸಿಂಪಲ್ ಸಂಕಲ್ಪ ಮಾಡಿದ್ರೆ ನಮ್ಮ ಮಕ್ಕಳು ಕನ್ನಡ ಭಾಷೆಯನ್ನು ಮಾತನಾಡ್ತಾರೆ. ನಿಮ್ಮ ಹೆಂಡತಿ ತಮಿಳಾಗಿದ್ರೆ ನೀವು ತಮಿಳನ್ನು ನೀವು ಕಲ್ತ್ಕೊಳ್ಳಿ, ಮಕ್ಳಿಗೆ ತಮಿಳನ್ನು ಕಲಿಸಿ, ಕನ್ನಡವನ್ನು ಕಲಿಸಿ. ನಮ್ಮ ಭಾಷೆಯನ್ನು ಮಾತ್ರ ನೀವು ಕಲಿಸೋದು ಮಕ್ಕಳಿಗೆ ಬರಿಬೇಡಿ. ಇವತ್ತು ಕೆಲವು ಸತಿ ಬೆಂಗಳೂರಿನಲ್ಲಿ the new young generation parents ನೋಡಿದ್ರೆ, 20 ಲೇಟ್ 20s early 30s ಅಲ್ಲಿ ಇರೋರು ನೋಡಿದ್ರೆ ಮಕ್ಕಳನ್ನ ಅವರು ಇಂಗ್ಲಿಷ್ನಲ್ಲೇ ಮಾತನಾಡ್ತಿರ್ತಾರೆ, ಕನ್ನಡ ಭಾಷೆನೇ ಬರ್ತಿರೋದಿಲ್ಲ. ಅಮೆರಿಕದಲ್ಲಿರುವಂಥವ್ರು, ಕುವೈತು, ಸೌದಿ ಅರೇಬಿಯಾದಲ್ಲಿರುವಂತಹ ತಂದೆ ತಾಯಿಗಳು ಮನೇಲಿ ಮಕ್ಕಳಿಗೆ ಕನ್ನಡ ಮಾತನಾಡಿಸ್ತಾರೆ ಅಂತಂದ್ರೆ ಬೆಂಗಳೂರಿನಲ್ಲಿರೋರಿಗೆ ಏನ್ ಕಷ್ಟ? ಆದ್ರಿಂದ ನಾವು ಕನ್ನಡವನ್ನ ಮಾತನಾಡಬೇಕಿದೆ. ಎರಡನೇದು, ಕನ್ನಡ ಭಾಷೆ ಉಳಿಬೇಕು ಅಂತಂದ್ರೆ ಕನ್ನಡ ಭಾಷೆಯಲ್ಲಿ ಸಾಹಿತ್ಯ ರಚನೆ ಆಗಬೇಕು. ನಿನ್ನೆ ರಾಜಗೋಪಾಲ್ ಅವರು ಬಹಳ ಚೆನ್ನಾಗಿ ನನಗೆ ಹೇಳಿದ್ರು, ಅವರು ರೋಡ್ ಇಂಜಿನಿಯರಿಂಗ್ ನ ಬಗ್ಗೆ ಒಂದು ಕನ್ನಡದಲ್ಲಿ ಪುಸ್ತಕವನ್ನು ಬರೆದಿದ್ದೇವೆ, ಇವತ್ತು ನಾವು ಲಾಂಚ್ ಮಾಡ್ತಾ ಇದ್ದೇವೆ ಅಂತಂದ್ರು. ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಬೇಕು ಅಂತಂದ್ರೆ ಹೊಸ ಹೊಸ ಸಾಹಿತ್ಯ ಕನ್ನಡದಲ್ಲಿ ರಚನೆ ಆಗಬೇಕು. ಯುವ ಸಾಹಿತ್ಯ, ಯುವ ಬರಹಗಾರರನ್ನು ನಾವೆಲ್ಲರೂ ಎನ್ಕರೇಜ್ ಮಾಡಬೇಕಾಗಿದೆ. ಮೂರನೇದು, ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇವತ್ತು ದೇಶದಲ್ಲಿ ನ್ಯೂ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಜಾರಿಗೆ ಬರ್ತಾ ಇದೆ. ಆ ನ್ಯೂ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಇಡೀ ದೇಶದಲ್ಲಿ ಮಾತೃಭಾಷೆಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಜಾರಿಗೆ ತರಬೇಕು ಅನ್ನುವಂಥ ಐತಿಹಾಸಿಕ ನಿರ್ಧಾರವನ್ನು ಮಾಡಿದೆ. ಐತಿಹಾಸಿಕ ನಿರ್ಧಾರವನ್ನು ಮಾಡಿದೆ. ನಾನು ಉತ್ತರ ಕರ್ನಾಟಕದ ಭಾಗದಲ್ಲಿ 2-3 ವರ್ಷಗಳ ಹಿಂದೆ ಹೋದಾಗ ಪ್ರೈಮರಿ ಎಜುಕೇಶನ್ ಕನ್ನಡದಲ್ಲಿ ಇರಬೇಕು ಅನ್ನೋದು ಯಾಕೆ ನಮಗೆ ಬಹಳ ಮುಖ್ಯ ಅಂತ ಗೊತ್ತಾಯ್ತು. 3 ವರ್ಷಗಳ ಕಾಲ ಸತತ ಬರಗಾಲ ಇತ್ತು. ನಾನಲ್ಲಿ ಒಬ್ರು ರೈತರ ಮುಖಂಡರ ಜೊತೆಗೆ ಮಾತನಾಡ್ತಾ ಕೂತಿದ್ದೆ. ಮಗ ಸ್ಕೂಲಿಂದ ಬಂದ, ಇಂಗ್ಲಿಷ್ ಮೀಡಿಯಂ ಕಾನ್ವೆಂಟಿಗೆ ಕಳಿಸಿದ್ರು. ಅವನು ಬಂದು ಹೋಮ್ವರ್ಕ್ ಮಾಡಕ್ ಶುರು ಮಾಡಿದ ತಕ್ಷಣ ಅವರಪ್ಪ ಸಿಟ್ಟಾದ್ರು. ನಾನು ಕೇಳಿದೆ, ಸರ್ ಹೋಮ್ವರ್ಕ್ ಮಾಡಕ್ ಕೂತಾಗ ಸಿಟ್ಟು ಯಾಕಾದ್ರಿ ಅಂತ. ಇಲ್ಲ, 3 ವರ್ಷದಿಂದ ಮನೆಗೆ ಇಲ್ಲಿ ಮಳೆ ಬಂದಿಲ್ಲ ಅಂತ ನಾವಿಲ್ಲಿ ಒದ್ದಾಡ್ತಾ ಇದೀವಿ. ಅವನು ಸ್ಕೂಲಿಂದ ಬಂದಿದ ತಕ್ಷಣ ರೈಮ್ಸ್ ಬೈ ಹಾರ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. Rain rain go away, rain rain go away, little Johnny wants to play ಅಂತಾನೆ ಅಂತ. ನಾವಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹುಯ್ಯೋ ಹುಯ್ಯೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ ಅಂತಿದ್ವಿ. ನಾವ್ ಕೇಳಕ್ಕೂ ಅವ್ನು ಕೇಳಕ್ಕೂ ಸಂಬಂಧ ಏನು? ಭಾಷೆ ಕೇವಲ ಸಂವಹನದ ಮಾಧ್ಯಮ ಅಷ್ಟೇ ಅಲ್ಲ, ಭಾಷೆ ಒಂದು ಸಂಸ್ಕೃತಿಯ ಸಂವಹನದ ಮಾಧ್ಯಮ ಕೂಡ. ಆದ್ರಿಂದ ನಮಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಬರಬೇಕಾಗಿದೆ. ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡುವಂಥದ್ದು, ಭಾರತದಲ್ಲಿ ಈ ಒಂದು ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿ ಏನ್ ಜಾರಿ ಆಗ್ತಾ ಇದೆ, ಅದಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿ ನಮ್ಮ ಕನ್ನಡ ಭಾಷೆಯನ್ನು ನಮ್ಮ ಶಾಲಾ ಪಠ್ಯಪುಸ್ತಕಗಳಲ್ಲಿ, ನಮ್ಮ ಹೈಯರ್ ಎಜುಕೇಶನ್ ನಲ್ಲಿ ಇದನ್ನು ತೆಗೆದುಕೊಳ್ಳಿಕ್ಕೆ ನಮ್ಗೆ ಅವಕಾಶ ಆಗುತ್ತೆ. ಯಾವತ್ತು ಹೈಯರ್ ಎಜುಕೇಶನ್ನ ಟೆಕ್ನಿಕಲ್ ಸಬ್ಜೆಕ್ಟ್ಗಳು, ಹೈಯರ್ ಎಜುಕೇಶನ್ನ ಬೇರೆ ಬೇರೆ ಮ್ಯಾನ್ಯುಯಲ್ಸ್ಗಳು ಕನ್ನಡ ಭಾಷೆಯಲ್ಲೂ ಲಭ್ಯ ಆಗುತ್ತೋ ಅವತ್ತು ಕನ್ನಡಿಗರ ಬೇರೆ ಬೇರೆ ಉದ್ಯೋಗಗಳನ್ನ ಕನ್ನಡದಲ್ಲಿ ಪಡ್ಕೊಳ್ಳಿಕ್ಕೆ ಕನ್ನಡಿಗರಿಗೆ ಸಾಧ್ಯ ಆಗುತ್ತೆ. ನಾವಿವತ್ತು ಪ್ರಪಂಚದ ಮಟ್ಟದಲ್ಲಿ ಕನ್ನಡವನ್ನು ಉಳಿಸಬೇಕಾಗಿರುವಂತಹ ಕೆಲಸ ಇದೆ. ಅಮೆರಿಕದಲ್ಲಿರುವಂತಹ ತಂತ್ರಜ್ಞಾನದ ಪ್ರಪಂಚದಲ್ಲಿ ತಾವೆಲ್ಲರೂ ಮುಂದುವರೆದಿರೋದ್ರಿಂದ ನಾನು ನಿಮ್ಮಲ್ಲಿ ಮನವಿ ಮಾಡುವಂಥದ್ದು, ಇವತ್ತು ಕನ್ನಡದ ಜಾನಪದ ಗೀತೆಗಳು, ಕನ್ನಡದ ನಮ್ಮ ಸಂಸ್ಕೃತಿಯ ಹಲವಾರು ಹಾಡು ಹಸೆಗಳು, ನೃತ್ಯ ಸಂಗೀತಗಳು, ಇವನ್ನು ಉಳಿಸಬೇಕಾಗಿರುವಂತಹ, ಸಂರಕ್ಷಿಸಬೇಕಾಗಿರುವಂತಹ, ಡಿಜಿಟೈಸ್ ಮಾಡಿ ಪ್ರಿಸರ್ವ್ ಮಾಡಬೇಕಾಗಿರುವಂತಹ ಒಂದು ಬಹಳ ದೊಡ್ಡ ಕೆಲಸ ನಮ್ಮೆಲ್ಲರ ಮೇಲಿದೆ. ನಮ್ಮ ಅಜ್ಜಿ ಬದುಕಿದ್ದಾಗ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಪ್ಪ ಇವತ್ತು ಇಲ್ಲಿದ್ದಾರೆ. ಅವರು ಬಂದಾಗೆಲ್ಲ ನಮಗೆ ಇರಿಟೇಟ್ ಆಗುವಂತಹ ಮಟ್ಟದಲ್ಲಿ ನಮ್ಮ ಅಜ್ಜಿಯನ್ನು ಕೂರಿಸಿ ಯಾವಾಗ್ಲೂ ಕೂಡ ಅವರು ವಿಡಿಯೋ ಮಾಡ್ತಿದ್ರು. ಅಜ್ಜಿ ಒಂದು ಹಾಡು ಹೇಳು, ಅದನ್ನ ಹೇಳು, ನೀವು ಬರ್ದಿರುವಂತ ಹಾಡನ್ನು ಹೇಳಿ ಅಂತ. ನಮ್ಗವಾಗ ಯಾಕೆ ಇದನ್ನ ಮಾಡ್ತಿದ್ರು ಗೊತ್ತಾಗ್ತಿರ್ಲಿಲ್ಲ. ಅಜ್ಜಿ ಇವತ್ತಿಲ್ದಲ್ಲೇ ಇದ್ದಾಗ ಇವತ್ತು ನಮ್ಮ ಮನೇಲಿರುವಂತಹ ನಮ್ಮ ತಾಯಿ ಇರ್ಬೋದು, ನಮ್ಮ ಹೊಸದಾಗಿ ಇವತ್ತು ನಮ್ಮ ಮನೆಗೆ ಮದುವೆ ಆಗಿ ಬರ್ತಾ ಇರುವಂತಹ ಸೊಸೆಯರು ಯಾರ್ಯಾರು ಬರ್ತಾ ಇದ್ದಾರೋ ಅವರೆಲ್ಲರೂ ಅಜ್ಜಿ ಯಾವ ಹಾಡನ್ನ ಹೇಳ್ತಿದ್ರು ಅಂತ ಹೇಳಿ ಅವತ್ತಾಗಿರೋ ಟೇಪ್ ರಿಕಾರ್ಡರ್ನ ರೆಕಾರ್ಡ್ಗಳನ್ನ ಕೇಳ್ಕೊಂಡು ಇವತ್ತು ಅವ್ರು ಕಲ್ತ್ಕೊಳ್ತಾ ಇದ್ದಾರೆ. ನಾವು ನಾವಿವತ್ತು ನಮ್ಮ ಕರ್ನಾಟಕದಲ್ಲಿ ಜೇನು ಕುರುಬರು, ಕಾಡು ಕುರುಬರು, BR ಹಿಲ್ಸಿಗೆ ಹೋದ್ರೆ ಅವರದ್ದೇ ವಿಶೇಷವಾಗಿರುವಂತಹ ನೃತ್ಯಗಳು, ಎಂಥ ಜಾನಪದ ಸಂಸ್ಕೃತಿ ನಮ್ಮದು. ಬಹುಶಃ ಭಾರತದಲ್ಲಿ ನಿಮ್ಗೆ ಎಲ್ಲೂ ಉದಾಹರಣೆ ಸಿಗೋದಿಲ್ಲ ಜಾನಪದದಲ್ಲಿ ಇಂಥ ರಿಫೈನ್ಮೆಂಟ್. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತಂದು ಒಂದು ಹಸು ಹುಲಿಗೆ ನನ್ನನ್ನು ನಾನು ಅರ್ಪಿಸ್ಕೊಳ್ತೀನಿ, ಯಾಕೆಂದ್ರೆ ಸತ್ಯದ ಮಾತಿಗೆ ನಾನು ನೆಲೆ ಕೊಡ್ತೀನಿ ಅಂತ ಹೇಳಿ ಜಾನಪದ ಸಂಗೀತ ಬಂದಿದ್ದು ಕರ್ನಾಟಕದಲ್ಲೇ ಇನ್ನೆಲ್ಲೂ ಬರಲಿಲ್ಲ. ಅದನ್ನು ಉಳಿಸ್ಬೇಕಾಗಿರುವಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಾನು ಕಡೆಯದಾಗಿ ಒಂದೇ ಒಂದು ಬೇಡಿಕೆ ನಿಮ್ಮ ಎದುರುಗಡೆ ಇಡ್ತಾ ಇದ್ದೇನೆ. ಕರ್ನಾಟಕದ ಜನ ಅತ್ಯಂತ ದೊಡ್ಡ ಆಂಟ್ರಪ್ರಿನೋರಲ್ ಸ್ಪಿರಿಟ್ ಇರುವಂತಹ ಜನ. ಕರ್ನಾಟಕದ ದಕ್ಷಿಣ ಭಾಗದ ಗಂಗರು ಮಲಯಕ್ಕೆ ಹೋಗಿ, ಮಲಯ ನಾಡಿಗೆ ಹೋಗಿ ಅವತ್ತು ಅಲ್ಲಿಗೆ ಸಾಮ್ರಾಜ್ಯಗಳನ್ನ ಸ್ಥಾಪನೆ ಮಾಡುವಂತಹ ಒಂದು ಗ್ರ್ಯಾಂಡ್ ವಿಷನ್ ಅನ್ನು ಹೊತ್ತದಂತಹ ಜನ. ಆ ದಿಕ್ಕಿನಲ್ಲಿ ನಾವು ಇವತ್ತೆಲ್ಲರೂ ನಡಿಬೇಕಾಗಿದೆ. ಇವತ್ತು ಪ್ರಪಂಚದ ಬೇರೆ ಬೇರೆ ಕಡೆ the Kannada diaspora ಏನಿದೆ, ಆ ಡಯಾಸ್ಪೋರಾದ ಒಂದು ಆರ್ಗನೈಸ್ಡ್ ಕೆಲಸ ಆಗ್ಬೇಕಾಗಿದೆ. ಅದರಲ್ಲಿ ನಾವಿಕ ಇರ್ಬೋದು, ಅಕ್ಕ ಇರ್ಬೋದು, ಕುವೈತ್ ಕನ್ನಡ ಸಂಘ ಇರ್ಬೋದು, ಈ ರೀತಿ ಇರುವಂತಹ ನೂರಾರು ಕನ್ನಡ ಸಂಘಗಳೇನಿದ್ದಾವೆ ಅವರೆಲ್ಲರದ್ದು ಬಹಳ ದೊಡ್ಡ ದೊಡ್ಡ ಪಾತ್ರ ಇದೆ. ಆ ದೃಷ್ಟಿಯಿಂದ ನಾವಿಕಾ ಸಂಘದ ಎಲ್ಲ ಪದಾಧಿಕಾರಿಗಳೇ ನಾನು ಬಹಳ ದೊಡ್ಡ ಅಭಿನಂದನೆಗಳನ್ನು ಕೊಡ್ತೇನೆ. You are doing a yeoman service in organising the Kannada diaspora. ಈ ಒಂದು ಶಕ್ತಿ ನಮಗೆ ಬಹಳ ದೊಡ್ಡ ಶಕ್ತಿ ಕರ್ನಾಟಕ ನಾಡಿಗೆ ಬರುವಂತದ್ದಿದೆ. ಕನ್ನಡಿಗರಾಗಿ ನಾವು ಒಂದು ದೊಡ್ಡ ಗ್ಲೋಬಲ್ ಫೇಸ್ ಅನ್ನು ನಾವು ಇವತ್ತು ಪ್ರಪಂಚಕ್ಕೆ ಕೊಡಬೇಕಾಗಿದೆ. ನಮ್ಮ ಎದುರುಗಡೆ ಇರುವಂತಹ ಬಹಳ ದೊಡ್ಡ ಒಂದು ಆಪರ್ಚುನಿಟಿ ಅಂತಂದ್ರೆ ಕರ್ನಾಟಕದ ನಮ್ಮೆಲ್ಲರ ಹೆಮ್ಮೆಯ ನಗರ ಬೆಂಗಳೂರನ್ನ ನಾವೆಲ್ಲರೂ ಪ್ರಯತ್ನ ಮಾಡಿದ್ರೆ it can be the gateway to Kannada Nadu and ಕನ್ನಡದ ಮ್ಯೂಸಿಯಂ. ನಾವು ಅಂಥ ಒಂದು ದೊಡ್ಡದಾಗಿರುವಂತಹ ಬೆಂಗಳೂರು ನಗರವನ್ನ ಒಂದು ಗ್ಲೋಬಲ್ ಮೆಟ್ರೋಪಾಲಿಸ್ ನಂತೆ ತಯಾರು ಮಾಡುವಂತಹ ಎಲ್ಲ ಒಂದು ಇಕೋಸಿಸ್ಟಮ್ ಬೆಂಗಳೂರು ನಮ್ಗೆ ಇವತ್ತು ಅವೈಲೇಬಲ್ ಇದೆ. ಬೆಂಗಳೂರು ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ಕನ್ನಡದ ಒಂದು ಊರು, ಕರ್ನಾಟಕದ ಊರು, ಕನ್ನಡದ ಹೆಮ್ಮೆ, ಕರ್ನಾಟಕದ ಹೆಮ್ಮೆ ಅಂತ ಹೇಳಿ ಗೊತ್ತಾಗುವಂತಹ ಮಟ್ಟದಲ್ಲಿ ಬೆಂಗಳೂರನ್ನ ನಾವು ಬೆಳೆಸಬಹುದಾಗಿರುವಂತಹ ಒಂದು ದೊಡ್ಡ ಅವಕಾಶ ನಮ್ಮೆಲ್ಲರ ಎದುರುಗಡೆ ಇದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಆ ಕೆಲಸದಲ್ಲಿ ಜೊತೆಗೆ ತೊಡಬೇಕಾಗಿದೆ. ಬನ್ನಿ, ಹೂಡಿಕೆಯನ್ನ ಮಾಡಿ, ಬೆಂಗಳೂರಿನಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಸಿ, ಬೆಂಗಳೂರಿನಲ್ಲಿ ನಾವೆಲ್ಲರೂ ಸೇರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಹೊರಗಡೆ ಬರ್ತಿದ್ದಂಗೆನೆ ಇಡೀ ಕನ್ನಡದ ಪರಂಪರೆಯನ್ನು ಪ್ರಪಂಚಕ್ಕೆ ತಿಳಿಯೋ ಹಾಗೆ ಅತ್ಯಂತ ದೊಡ್ಡ ಮಟ್ಟದ ಗ್ಲೋಬಲ್ ಮ್ಯೂಸಿಯಂನ ಅಮೆರಿಕದಲ್ಲಿ, ನ್ಯೂಯಾರ್ಕ್ನಲ್ಲಿ, ಲಂಡನ್ ನಲ್ಲಿ ಹೋದಾಗ ನಮ್ಗೆ ಅನ್ಸತ್ತಲ್ಲ ಎಂತೆಂಥ ಮ್ಯೂಸಿಯಂಗಳನ್ನು ಮಾಡಿದ್ದಾರೆ ಅಂತ. ಅಂತ ಮ್ಯೂಸಿಯಂ ನಾವು ಕರ್ನಾಟಕದವ್ರು ಯಾಕೆ ಮಾಡಬಾರದು? ಏರ್ಪೋರ್ಟ್ ನ ಹೊರಗಡೆ ಬಂದಿದ ತಕ್ಷಣ ಪ್ರಪಂಚದವರಿಗೆ ಕರ್ನಾಟಕ ಏನು ಅಂತ ತೋರಿಸ್ಲಿಕ್ಕೆ ಅಂತ ಒಂದು ಗ್ರ್ಯಾಂಡ್ ವಿಷನ್ ನ ಕೆಲಸ ನಮ್ಗೆ ಇವತ್ತು ಅವಶ್ಯಕತೆ ಇದೆ. ಬಂಧುಗಳೇ, ಯಾವುದೇ ಒಂದು ದೊಡ್ಡ ಕೆಲಸ ಆಗಬೇಕು ಅಂತಂದ್ರೆ ಆ ದೊಡ್ಡ ಕೆಲಸದ ಹಿಂದೆ ಬೇಕಾಗಿರುವಂಥದ್ದು ದೊಡ್ಡದಾಗಿ ಯೋಚನೆ ಮಾಡುವಂಥ, ಕನಸು ಮಾಡುವಂಥ, ಕನಸು ಕಾಣುವಂಥ ಒಂದು ದೊಡ್ಡ ಶಕ್ತಿ. ಕರ್ನಾಟಕದಿಂದ ಹೊರಟಂತಹ ಪ್ರತಿಯೊಬ್ಬ ಯೋಧ, ಕರ್ನಾಟಕದಿಂದ ಹೊರಟಂತಹ ಪ್ರತಿಯೊಬ್ಬ ರಾಜಮನೆತನದವರು, ರಾಜ ಸಂಸ್ಥಾನದವರು, ಡೈನಾಸ್ಟಿಗಳು, ಪ್ರತಿಯೊಬ್ಬರು ಕೂಡ they never limited their vision. ಇಡೀ ದೇಶವನ್ನು ಗೆಲ್ಲಬೇಕು, ಇಡೀ ದೇಶದಲ್ಲಿ ಕನ್ನಡದ ಛಾಪನ್ನು ಮೂಡಿಸಬೇಕು, ಪ್ರಪಂಚದಲ್ಲಿ ಕನ್ನಡದ ಛಾಪನ್ನು ಮೂಡಿಸಬೇಕು ಅಂತ ಹೇಳಿ ದೊಡ್ಡದಾಗಿ ಗ್ರ್ಯಾಂಡ್ ವಿಷನ್ ಅನ್ನು ಕಂಡಂತವರು. ಕರ್ನಾಟಕದಿಂದ ನಾವೆಲ್ಲರೂ ಇವತ್ತು ಯುವ ಕನ್ನಡಿಗರು, ನಾವಿವತ್ತೊಂದು ಡಿಫೀಟಿಸ್ಟ್ ಮೆಂಟಾಲಿಟಿಯಿಂದ ಹೊರಗಡೆ ಬಂದು ಕರ್ನಾಟಕವನ್ನ ಗೆಲ್ಲಿಸಬೇಕು, ಭಾರತವನ್ನ ಗೆಲ್ಲಿಸಬೇಕು. ನಿಜದ ಅರ್ಥದಲ್ಲಿ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅನ್ನುವಂಥ ಒಂದು ಸ್ಪಿರಿಟ್ ನಿಂದ ನಾವು ಕೆಲಸ ಮಾಡಬೇಕಾಗಿದೆ. ಅಂಥ ಗ್ರ್ಯಾಂಡ್ ವಿಷನ್ ಅನ್ನ ಅಮೆರಿಕದಲ್ಲಿರುವಂಥ ಆಂಟ್ರಪ್ರಿನರ್ಸ್ ಇರಲಿ, ಭಾರತದಲ್ಲಿರುವಂಥ ರಾಜಕಾರಣಿಗಳಿರಲಿ, ಕರ್ನಾಟಕದಲ್ಲಿರುವಂಥ ಕನ್ನಡದ ಕೆಲಸ ಮಾಡ್ತಾ ಇರುವಂತಹ ಹೋರಾಟಗಾರರಿರಲಿ, ಎಲ್ಲರೂ ಕೂಡ ಇಂಥ ಒಂದು ಗ್ರ್ಯಾಂಡ್ ವಿಷನ್ ನಿಂದ ಒಂದು ಹೊಸ ಕರ್ನಾಟಕದ ಉದಯವನ್ನ, ಹೊಸ ಭಾರತದ ಉದಯವನ್ನ ನಾವೆಲ್ಲರೂ ಸೇರಿ ಮಾಡೋಣಂತೆ. ಕುವೆಂಪು ಅವರು ಹೇಳಿದಂಥ ಆ ವಿಶ್ವ ಮಾನವ ಎಂಥ ದೊಡ್ಡ ಕಲ್ಪನೆ ಕೊಟ್ಟರು ನಮಗೆ. ಕರ್ನಾಟಕ, ಭಾರತ ಇದು ಯಾವುದಕ್ಕೂ ಸೀಮಿತವಾಗಬೇಡಿ, ಅಲ್ಪ ಮಾನವರಾಗಬೇಡಿ, ವಿಶ್ವ ಮಾನವರಾಗಿ ಅಂತ ಹೇಳಿ ನಮಗೊಂದು ಗ್ರ್ಯಾಂಡ್ ವಿಷನ್ ಕೊಟ್ಟಿದ್ದಾರೆ. ಅಂಥ ಒಂದು ವಿಷನ್ನಿಗೆ ನಾವೆಲ್ಲರೂ ಸಾರ್ಥಕ ಬರುವಂತಹ ಒಂದು ಕೆಲಸವನ್ನ ಮಾಡೋಣಂತೆ. ತಾಯಿ ಚಾಮುಂಡೇಶ್ವರಿಯ ಕೆಲಸವನ್ನ ನಾವೆಲ್ಲರೂ ಕೂಡ ಬಹಳ ಹೆಮ್ಮೆಯಿಂದ ಮಾಡೋಣಂತೆ. ನಮ್ಮ ಭಾರತದ ವೈವಿಧ್ಯತೆಗೆ ಕನ್ನಡ ನಾಡಿನ ಶಕ್ತಿಯನ್ನು ಮತ್ತೊಮ್ಮೆ ತುಂಬಿ ಆ ತಾಯಿ ಭಾರತಿ ವಿಶ್ವಗುರುವಾಗಿ, ಜಗದ್ಗುರುವಾಗಿ ಎದ್ದೇಳುವಂತಹ ಕೆಲಸದಲ್ಲಿ ನಮ್ಮೆಲ್ಲರ ಯೋಗದಾನವನ್ನ ಕನ್ನಡಿಗರು ನಾವು ಸೇರಿ ಮಾಡೋಣಂತೆ ಅಂತ ಹೇಳ್ತಾ, ನಿಮ್ಮೆಲ್ಲರನ್ನು ನೋಡಿ ಸಂತೋಷ ಆಯಿತು. ಕನ್ನಡದ ಕೆಲಸ ಮಾಡ್ತಾ ಇರುವಂತಹ ನಿಮ್ಮೆಲ್ಲರನ್ನು ನೋಡಿ ಸಾಕಷ್ಟು ಪ್ರೇರಣೆಯನ್ನ ಪಡೆದು ಇವತ್ತು ಭಾರತಕ್ಕೆ ಹಿಂತಿರುಗುವಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ವಲ್ಲೀಶ ಅವರಿಗೆ, ಇಡೀ ನಾವಿಕಾ ಸಮ್ಮೇಳನದ ಎಲ್ಲ ಸಂಘಟಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.